ಕುಮಾರಸ್ವಾಮಿಯವರು, ಎಚ್ ಡಿ ಕುಮಾರಸ್ವಾಮಿಯವರು ನಿರಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಇಲ್ಲ ಸಲ್ಲದ ಆರೋಪಗಳ ಮೂಲಕ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ.
B J P spokesperson ಥರ.
B J P regular official spokes ಪರ್ಸನ್ಸ್ಗಿನ್ನ super spokes persons B J P ಆಗಿ ವರ್ತಿಸುವಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಮೊನ್ನೆ ದಿವಸ ಪ್ರತಾಪ್ ಸಿಂಹ ಅವರ ಪರವಾಗಿ ಮತ್ತು ಪ್ರತಾಪ್ ಸಿಂಹ ಅವರ ತಮ್ಮನ ಪರವಾಗಿ ಭಾಳ ಜೋರಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದವರು ಒಂದು ರೀಜನಲ್ ಪಾರ್ಟಿಗೆ ಅವರು ಅಧ್ಯಕ್ಷರಿದ್ದಾರೆ. ಅವ್ರ ತಂದೆಯವರು ಎಚ್ ಡಿ ದೇವೇಗೌಡರ ಮೇಲೆ ಭಾಳ ಅಪಾರವಾದ ಗೌರವ ಇದೆ ನಮಗೆ, ಇಡೀ ರಾಜ್ಯದ ಜನತೆಗೆ, Congress ನವರಿಗೆ ಎಲ್ರಿಗೂ ಗೌರವ ಇದೆ. ಯಾಕೆಂದರೆ ಅವ್ರು ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ದೇ Congress ಪಕ್ಷ. ಎಚ್ ಡಿ ಕುಮಾರಸ್ವಾಮಿಯವರ ಮುಖ್ಯಮಂತ್ರಿಗಳು ಮಾಡಿದ್ದೇ Congress ಪಕ್ಷ. ಅದಕ್ಕೆ ನಮಗೆ ಗೌರವ ಇದೆ. ಅವ್ರ ರೀತಿಯಲ್ಲಿ ಮಾತಾಡುವಂಥದ್ದು Congress ಪಕ್ಷದ ಯಾವ ಮುಖಂಡರು ಸರಿ ಮಾತಾಡುವಂಥದ್ದು. ಸಿದ್ದರಾಮಯ್ಯ ಸಾಹೇಬರ ಸಾದಿಯಾಗಿ, ಡಿ ಕೆ ಶಿವಕುಮಾರ್ ಆದಿಯಾಗಿ ದೇವೇಗೌಡರ ಬಗ್ಗೆ ಅಪಾರವಾದ ಗಂಬ ನಮ್ಮ ಗೌರವ ಇಟ್ಕೊಂಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಎಷ್ಟು ತುಚ್ಛವಾಗಿ ಮಾತಾಡಿದ್ರು ನಾವು ಅದಕ್ಕೆ ಈಕ್ವಲಾಗಿ ರಿಯಾಕ್ಟ್ ಮಾಡುವಂಥದ್ದಕ್ಕೆ ಬಂದರೂ ಕೂಡ ನಾವು ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆಂದರೆ ಜನರಿಗೆ ಬಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾನು ಹೇಳ್ತಾ ಇಲ್ಲ, ಜನಗಳು ಮಾತಾಡ್ಕೊತಾರೆ. ಪ್ರತಾಪ್ ಸಿಂಹ ಅವರ ಪರವಾಗಿ, ಪ್ರತಾಪ್ ಸಿಂಹನ ಪರವಾಗಿ ಇಷ್ಟೊಂದು ಮೃದು ಧೋರಣೆ ತೋರಿ ಅವ್ರ ಬ ಪರವಾಗಿ ಬ್ಯಾಟಿಂಗ್ ಮಾಡುವಂಥ ಉದ್ದೇಶ ಆದರೂ ಏನು ಅನ್ನುವಂಥದ್ದು ಜನಗಳು ಕೇಳ್ತಾವ್ರೆ, ಮಾತಾಡ್ಕೊತಾವ್ರೆ. ನಿನ್ನೆ ಒಂದು ಪತ್ರಿಕೆಯಲ್ಲಿ ಒಂದು ಹೇಳಿಕೆ ಬಂದಿದೆ. ಇದಕ್ಕೆ ದಯಮಾಡಿ ಕುಮಾರಸ್ವಾಮಿಯವರು ಉತ್ತರವನ್ನು ಕೊಡಬೇಕು, ಪ್ರತಾಪ್ ಸಿಂಹ ಅವರು ಉತ್ತರ ಕೊಡಬೇಕು ಅಂತ ನಾನು ಬಯಸ್ತೀನಿ. ಕನ್ನಡ ಪತ್ರಿಕೆಯಲ್ಲಿ ಒಂದು ಹೇಳಿಕೆ ಬಂದಿದೆ. ಪ್ರತಾಪ್ ಸಿಂಹ ತಮ್ಮನ ಬಂಧನದಲ್ಲಿ ದೇವೇಗೌಡರ ಕುಟುಂಬದ ಕೈವಾಡ, ದೇವೇಗೌಡರು ಕೈವಾಡ ಅಂತ ಹೇಳ್ತಾ ಇಲ್ಲ, ದೇವೇಗೌಡರ ಕುಟುಂಬದ ಕೈವಾಡ ಅಂತ ಒಂದು ಶೀರ್ಷಿಕೆ ಅಡಿನಲ್ಲಿ ಮೈಸೂರು ಕ್ಷೇತ್ರದ ಮೇಲೆ ಕಣ್ಣು, ಹಾಸನದಲ್ಲಿ ಜೆ ಡಿ ಎಸ್ ರಣವ್ಯೂಹ. ಇದು ಎರಡು ಪ್ಯಾರಾಗ್ರಾಫ್ ಭಾಳ ಇಂಪಾರ್ಟೆಂಟ್ ಆಗಿದೆ, ನಾನು ಓದಲೇಬೇಕಿದು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೊಂಡನಹಳ್ಳಿಯ ಸರ್ಕಾರಿ ಜಮೀನಿನಲ್ಲಿದ್ದ ನೂರ ಇಪ್ಪತ್ತ್ಮೂರು ಮರಗಳನ್ನು ಅಕ್ರಮವಾಗಿ ಕಡಿದ ಆರೋಪದಲ್ಲಿ ಮೈಸೂರು ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸೋದರ ವಿಕ್ರಮ್ ಸಿಂಹ ಬಂಧಿತರಾಗಿ ಬಿಡುಗಡೆಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಎಚ್ ಡಿ ದೇವೇಗೌಡ ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ರಾಜಕೀಯ ತಂತ್ರಗಾರಿಕೆ ಕೆಲಸ ಮಾಡಿದೆ ಎಂಬ ಮಾತುಗಳು ಕೇಳಲಾರಂಭಿಸವೆ ಕೇಳಬರಲಾರಂಭಿಸಿವೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆ ಸವಾಲಾಗಿದ್ದು, ಜೆಡಿಎಸ್ ತನ್ನ ಸೀಟುಗಳನ್ನು ಖಚಿತಪಡಿಸಿಕೊಳ್ಳಲು ಹೂಡಿರುವ ತಂತ್ರದ ಭಾಗವಾಗಿ ಅಕ್ರಮ ಬಯಲಾಗಿ ಎನ್ನಲಾಗುತ್ತಿದೆ. ಜೆಡಿಎಸ್ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದು, ಹಾಸನ, ಮಂಡ್ಯ, ತುಮಕೂರು ಕ್ಷೇತ್ರಗಳು ಜೆಡಿಎಸ್ ಪಾಲಾಗುವುದು ಬಹುತೇಕ ಖಚಿತ ಎನ್ನಲಾಗುತ್ತಿದೆ.
ಆದರೆ ಒಕ್ಕಲಿಗರ ಪ್ರಾಬಲ್ಯವಿರುವ ಮೈಸೂರು ಕ್ಷೇತ್ರವನ್ನು ತಮಗೆ ನೀಡಬೇಕೆಂದು ಜೆಡಿಎಸ್ ವರಿಷ್ಠರು ಬಿಜೆಪಿ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದರು. ಈಗಾಗಲೇ ಅಲ್ಲಿ ಬಿಜೆಪಿ ಸಂಸದರಾಗಿ ಪ್ರತಾಪ್ ಸಿಂಹ ಅವರು ಸತತ ಎರಡು ಬಾರಿ ಆಯ್ಕೆಯಾಗಿರುವುದರಿಂದ ಈ ಕ್ಷೇತ್ರವನ್ನು ಬಿಟ್ಟುಕೊಡಲು ಬಿಜೆಪಿ ನಾಯಕರು ನಿರಾಕರಿಸಿದ್ದರು ಎನ್ನಲಾಗುತ್ತಿದೆ. ತಮ್ಮ ಪ್ರಾಬಲ್ಯವಿರುವ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಎದುರಾಗಬಹುದು ಎಂಬ ಮುಂದಾಲೋಚನೆ ಮಾಡಿರುವ ದೇವೇಗೌಡರು ಮತ್ತು ಅವರ ಕುಟುಂಬದವರು ಮೈಸೂರು ಕ್ಷೇತ್ರವನ್ನು ಸುಲಭವಾಗಿ ಬಿಜೆಪಿಗೆ ಬಿಟ್ಟುಕೊಡಲು ಸಿದ್ಧರಿಲ್ಲ. ಹಾಲಿ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಅವರ ರಾಜಕೀಯ ವರ್ಚಸ್ಸು ಕಡಿಮೆಯಾದರೆ ಆಗ ಬಿಜೆಪಿ ಹೊಸ ಅಭ್ಯರ್ಥಿಯನ್ನು ಸ್ಪರ್ಧೆಗಿಳಿಸಿ ಅಪಾಯ ಮೈಮೇಲೆ ಎಳೆದುಕೊಳ್ಳುವ ಬದಲು ಜೆಡಿಎಸ್ಗೆ ಆ ಕ್ಷೇತ್ರ ಬಿಟ್ಟುಕೊಡುತ್ತದೆ ಎಂದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಪರಸ್ಪರ ಚರ್ಚಿಸಿದ್ದಾಗಿ ಜೆಡಿಎಸ್ನ ಆಪ್ತ ಮೂಲಗಳು ಹೇಳಿವೆ. ಇದು ಯಾರು ಬರೆದಿದ್ದಾರೆ ಅವರಿಗೆ ಬಲ್ಲ ಮೂಲಗಳಿದ್ದಾವೆ, ಅದಕ್ಕೆ ಬರೆದಿದ್ದಾರೆ. ಕುಮಾರಸ್ವಾಮಿಯವರು ದಯಮಾಡಿ ಪತ್ರಿಕೆಯವರ ಬರೆದಿರುವಂಥವ್ರನ್ನ ವಿಚಾರಿಸುವಂಥ ಕೆಲಸವನ್ನು ಮಾಡಿದ್ರೆ ಬಲ್ಲ ಮೂಲಗಳು ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಸನ ಜಿಲ್ಲೆ ಆಡಳಿತ ವ್ಯವಸ್ಥೆಯ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರುವ ದೇವೇಗೌಡರು ಮತ್ತು ರೇವಣ್ಣವರು ತಮ್ಮದೇ ವ್ಯಾಪ್ತಿಯಲ್ಲಿ ಪ್ರತಾಪ್ ಸಿಂಹನವರ ಮತ್ತು ತಮ್ಮ ವಿಕ್ರಮ್ ಸಿಂಹ ನಡೆಸಿರುವ ಈ ಅಕ್ರಮದ ಬಗ್ಗೆ ಮೊದಲೇ ಸೂಕ್ತ ಮಾಹಿ ಮಾಹಿತಿ ಇತ್ತು. ಸಂಸತ್ ನುಸುಳುಕೋರರಿಗೆ ಪಾಸ್ ನೀಡಿದ ಆರೋಪದಲ್ಲಿ ಪ್ರತಾಪ್ ಸಿಂಹ ತೀವ್ರ ಮುಖಭಂಗ ಹಾಗೂ ಟೀಕೆ ಗುರಿಯಾಗುತ್ತಿದ್ದಂತೆ ವಿಕ್ರಮ್ನ ಅಕ್ರಮ ಮರಗಳ್ಳತನದ ಅಸ್ತ್ರವನ್ನು ಜೆಡಿಎಸ್ ಪ್ರಯೋಗ ಪ್ರಯೋಗಿಸಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಇದಕ್ಕೆ ಉತ್ತರ ಕೊಡಿ ಸ್ವಾಮಿ ಕುಮಾರಸ್ವಾಮಿಯವರೇ. ಯಾಕೆಂದ್ರೆ ಜನರುಗಳು ಹೇಳ್ತಾರೆ, ನನಗಂತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಜನಗಳು ಹೇಳ್ತಾರೆ.